ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸೀಕ್ರೆಟ್ ರಿಪೋರ್ಟ್ ಒಂದು ಹೊರಗಡೆ ಬೀಳ್ತಾ ಇದೆ ಈಗ. ಚೀನಾದಿಂದ ಭಾರತ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಅತಿ ದೊಡ್ಡ ಶಾಕಿಂಗ್ ರಿಪೋರ್ಟ್ ಹೊರಗಡೆ ಬರ್ತಿದೆ. ಭಾರತದ ಡ್ಯಾಮ್ ಮೇಲೆ ದಾಳಿ ಮಾಡುತ್ತಾ ಪಾಕಿಸ್ತಾನ, ಪಾಕಿಸ್ತಾನದ ನರನಾಡಿಯನ್ನೇ ಕತ್ತರಿಸಲಿದೆ ಭಾರತ. ಏನ್ ಹಾಗಾದ್ರೆ ಯಾವ ಅಸ್ತ್ರವನ್ನ ಎತ್ತಿದೆ ಭಾರತ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಇದು ಪಾಕಿಸ್ತಾನವನ್ನ ಕನಸಲ್ಲೂ ಬೆಚ್ಚಿ ಬೀಳುವಂತೆ ಮಾಡಿರುವ ಚೀನಾದಿಂದ ಬರ್ತಿರುವ ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನ ಪದೇ ಪದೇ ಕೆಣಕ್ತಿದೆ ಭಾರತವನ್ನ. ಡ್ರೋನ್ ಕಳಿಸ್ತಿದೆ, ಇಂಟರ್ನ್ಯಾಷನಲ್ ಬಾರ್ಡರ್ನ ಕ್ರಾಸ್ ಮಾಡೋಕ್ಕೆ ಪದೇ ಪದೇ ಡ್ರೋನ್ಗಳು ಪ್ರಯತ್ನಿಸ್ತಿರೋದು. ಮತ್ತೆ ಈ ನಾರ್ತ್ ಈಸ್ಟಲ್ಲಿ ಅಲ್ಲಿರುವಂಥ ಬಂಡುಕೋರರ ಮೂಲಕ ನಮ್ಮ ಸೇನೆ ಮೇಲೆ ದಾಳಿ ಮಾಡೋದಕ್ಕೆ ಕುಮ್ಮಕ್ಕು ಕೊಡ್ತಿರೋದು. ಎಲ್ ಒ ಸಿಯಲ್ಲಿ ಪದೇ ಪದೇ ದಾಳಿಗಳಾಗ್ತಿವೆ, ಗುಂಡಿನ ಚಕಮಕಿ ಆಗ್ತಿದೆ. ಭಾರತ ಅದಕ್ಕೆ ತಕ್ಕ ಪ್ರತ್ಯುತ್ತರ ಕೊಟ್ಟು ಅವರ ಡ್ರೋನ್ಗಳನ್ನು ಗಡಿ ದಾಟೋಕೆ ಬಿಡದೆ ಅಲ್ಲೇ ಹಿಮ್ಮೆಟ್ಟಿಸೋಗ್ತಿದೆ, ಇಲ್ಲ ಹೊಡೆದು ಬಿಸಾಕ್ತಿದೆ. ಸೊ ಎಸ್ಕಲೇಷನ್ ಆಗಬಹುದು ಎನಿ ಟೈಮ್ ಅನ್ನೋದ್ರ ಸೂಚನೆ ಇದು. ಬಾಂಗ್ಲಾದಲ್ಲಿ ಆಗ್ತಿರೋ ಬೆಳವಣಿಗೆಗೆ ಅದರದ್ದೇ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾಗಿದೆ. ಬಾಂಗ್ಲಾದ ಬೇರನ್ನೇ ಕಿತ್ತಾಕೋದಿಕ್ಕೆ ಅಲ್ಲಿನ ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನ ಶೇಕ್ ಮಾಡ್ತಿದೆ ಭಾರತ. ಇ ಯು ಟ್ರೇಡ್ ಡೀಲ್ ಬೆನ್ನಲ್ಲೇ ಬಾಂಗ್ಲಾಗೆ ಸಿಡಿಲು ಬಂದು ಅಪ್ಪಳಿಸಿದೆ, ಅದು ಬೇರೆ ವಿಷಯ. ಇನ್ನು ಯಾವ ಯುದ್ಧ ಮಾಡೋಕ್ಕೂ ಅವ್ರಿಗೆ ತಾಕತ್ತು ಇಲ್ಲ ಬಿಡಿ. ಪಾಕಿಸ್ತಾನದ ನೋಡಿ, ಚೀನಾದಿಂದ ಬರ್ತಿರೋ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಚೀನಾ ಈಗ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಏನಂತ, ನೀವು ಜಮ್ಮು ಕಾಶ್ಮೀರದ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಅನ್ನ ಟಚ್ ಮಾಡೋಕೆ ಹೋಗ್ತಿದ್ದೀರಾ ಅಂದ್ರೆ ಹುಷಾರ್. ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಮೇಲೆ ಪಾಕಿಸ್ತಾನ ನಮ್ಮ ಪ್ರಾಜೆಕ್ಟ್ ಮೇಲೆ ದಾಳಿ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ಯಂತೆ. ಅಂದ್ರೆ ಅದು ಬಹಳ ದೊಡ್ಡ ದಾಳಿ ಆಗತ್ತಲ್ಲ, ಅವ್ರಿಗೆ ನೀರನ್ನು ಕಿತ್ತುಕೊಂಡಿದ್ದೀವಿ ನಾವು. ಮೊನ್ನೆ ವಿಶ್ವಸಂಸ್ಥೆಯಲ್ಲಿ ಬಾಯ್ ಬಾಯ್ ಬಡ್ಕೊಂಡ್ರು, ಪಾಕಿಸ್ತಾನದ ಎಂಬತ್ತು ಪರ್ಸೆಂಟ್ ಜನರ ನೀರನ್ನ ಸ್ಟಾಪ್ ಮಾಡಿಬಿಟ್ಟಿದೆ, ನಮ್ಮ ಅಗ್ರಿಕಲ್ಚರ್ಗೆ ಆಘಾತ ಎದುರಾಗಿದೆ, ದಯವಿಟ್ಟು ಭಾರತಕ್ಕೆ ಬುದ್ಧಿ ಕಲಿಸಿ ಏನಾದರೂ ಮಾಡಿ ಅಂತ ವಿಶ್ವಸಂಸ್ಥೆ ಮೊರೆ ಹೋಯ್ತಲ್ಲ ಪಾಕಿಸ್ತಾನ. ಸಿಂಧೂ ನದಿ ನೀರಿನ ಆಘಾತ ತಡ್ಕೊಳಕ್ಕಾಗ್ತಿಲ್ಲ. ಇದ್ರ ಬೆನ್ನಲ್ಲೇ ಭಾರತದ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಮೇಲೆ ದಾಳಿ ಮಾಡೋಕ್ ಪ್ಲಾನ್ ಆಗಿದೆ ಅಂತೆ ಈಗ ಪಾಕಿಸ್ತಾನದ್ದು. ಇದನ್ನ ಈ ಲಷ್ಕರ್ ಸಂಘಟನೆ ಉಗ್ರ ಎಚ್ಚರಿಸಿದ್ದ, ನಮಗೆ ನೀರ್ ನಿಲ್ಲಿಸಿದ್ರೆ ನಿಮ್ಮ ಮೇಲೆ ಎಂಥ ದಾಳಿ ಮಾಡ್ತೀವಿ ಅಂತ ನೆನಪಿದೆಯಾ? ಈಗ ಅದನ್ನ ಮಾಡೋಕ್ ಹೊರಟಿದೆಯಂತೆ. ಚೀನಾನೇ ಬೆಚ್ಚ ಬಿದ್ದಿದೆ. ಅದೇನಾದ್ರೂ ಆಗ್ಬಿಟ್ರೆ ಕಥೆ ಮುಗೀತು. ನೀವು ಅದನ್ನ ಟಚ್ ಮಾಡೋಕ್ ಹೋದ್ರೆ ಭಾರತಕ್ಕೆ ಆಲ್ರೆಡಿ ಅದ್ರ ಮಾಹಿತಿ ಇದೆ. ಭಾರತ ಅದಕ್ಕೆ ಬೇಕಾದಂತಹ ಸ್ಪೆಷಲೈಸ್ಡ್ ಮ್ಯುನಿಷನ್ಸ್ ಅನ್ನ ರೆಡಿ ಮಾಡ್ಕೊಂಡಿದೆ. ಅಂದ್ರೆ ಡ್ಯಾಮ್ಗಳನ್ನ ಒಡೆದು ಹಾಕಬಲ್ಲ, ಅಲ್ಲಿರುವಂತಹ ಎಲ್ಲಾ ಪ್ರೊಟೆಕ್ಷನ್ ಅನ್ನ ಮೀರಿಯೂ ಡ್ಯಾಮ್ಗಳನ್ನ ಸಂಪೂರ್ಣ ಛಿದ್ರ ಮಾಡಿ ಒಂದು ಪ್ರವಾಹದಲ್ಲಿ ಒಂದು ಮಿನಿಟಲ್ಲಿ ಕೊಚ್ಕೊಂಡು ಹೋಗಬೇಕು ಮತ್ತು ಉಳಿದಂಥ ಭವಿಷ್ಯವೇ ಸೊನ್ನೆ ಆಗಬೇಕು ಅಲ್ಲಿ ನೀರಿಲ್ಲದೆ. ಅಂತಹ ದಾಳಿ ಮಾಡೋದಕ್ಕೆ ಭಾರತ ರೆಡಿಯಾಗಿದೆ. ನೀವು ಟಚ್ ಮಾಡಿದ್ರೆ ಅವರ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಅನ್ನ ನೆಕ್ಸ್ಟ್ ಸ್ಟ್ರೈಕು ಭಾರತದ ಏನಾಗಿರುತ್ತೆ?
ಟಚ್ ಮಾಡಿದ್ರೆ ಭಾರತದ ಎಲೆಕ್ಟ್ರಿಕ್ ಹೈಡ್ರೋ ಎಲೆಕ್ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಪ್ಲಾಂಟನ್ನು ನೆಕ್ಸ್ಟ್ ನಿಮ್ಮ ಟರ್ಬೆಲ್ಲಾ ಡ್ಯಾಮ್ ಅನ್ನೇ ಪುಡಿಯಾಗಿಸಲಿದೆ ಭಾರತ. ಮತ್ತು ಡಯಾಮರ್ ಬಾಷಾ ಅನ್ನುವಂಥ ಅತಿ ದೊಡ್ಡ ಡ್ಯಾಮ್, ಪಾಕಿಸ್ತಾನದ ಎರಡು ಅತಿ ದೊಡ್ಡ ಡ್ಯಾಮ್ಗಳು ಟರ್ಬೆಲ್ಲಾ ಮತ್ತೆ ಈ ಬಾಷಾ ಡ್ಯಾಮ್ ಎರಡನ್ನೂ ಹೊಡೆದು ಬಿಸಾಕಲಿದೆ ಭಾರತ. ಸೊ ನೀವೇನು ಪ್ಲಾನ್ ಮಾಡ್ಕೊಂಡಿದ್ದೀರಾ ಈಗ ಜಮ್ಮು ಕಾಶ್ಮೀರದಲ್ಲಿರುವಂಥ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟನ್ನು ಹೊಡೆಯೋದಕ್ಕೆ, ಕೈ ಬಿಟ್ಬಿಡಿ. ಇಲ್ಲ ಅಂದರೆ ಅವ್ರಕ್ಕೆ ಅವರದಕ್ಕೆ ಭಾರತ ಏನು ಸ್ಪೆಷಲೈಸ್ಡ್ ತಯಾರಿ ಮಾಡ್ಕೊಂಡಿದ್ದಾರೆ, ನಿಮ್ಮ ಇಡೀ ದೇಶವೇ ವಿನಾಶವಾಗಿ ಹೋಗುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ರವಾನಿಸಿದೆ. ಇದು ಒಂಥರ ಶಾಕಿಂಗ್ ರಿಪೋರ್ಟ್ ಆಗಿ ಹೊರಬರ್ತಿರೋದು. ಈಗ ಭಾರತ ಪಾಕಿಸ್ತಾನದ ನಡುವೆ ಏನಾಗ್ತಿದೆ ಅಂದರೆ ಅಸಲಿಗೆ ನಡೀತಿರೋದು ಇದು. ಭಾರತ ಸುಮ್ಮನೆ ಕೂತ್ಕೊಂಡಿದ್ಯಾ, ನಾವಂತೂ ಕಾಲು ಕೆರ್ಕೊಂಡು ಅವ್ರು ಯುದ್ಧ ಮಾಡೋದಕ್ಕೆ ದಾಳಿ ಮಾಡೋದಕ್ಕೆ ಹೋಗಲ್ಲ, ಆದ್ರೆ ಬಂದರೆ ಮಾತ್ರ ಏನು ಮಾಡ್ತೀವಿ ಅನ್ನೋದಕ್ಕೆ operation sindoor ಸಾಕ್ಷಿಯಾಗಿದೆ. ಬರೀ ನಾಲ್ಕು ದಿನಗಳಲ್ಲಿ, ನಾಲ್ಕು ದಿನ ಅಂದ್ರೆ ನಾಲ್ಕು ದಿನ ಕಂಪ್ಲೀಟ್ ಆಗಲ್ಲ, ಒಂದು ಎಪ್ಪತ್ತರಿಂದ ಎಂಬತ್ತು ಗಂಟೆಗಳಲ್ಲಿ ಇಡೀ ಜಗತ್ತು ಬೆರಗಾಗುವಂತೆ ಒಂದು ಶತಮಾನದಲ್ಲಿ ಒಂದು ಸ್ಟಡಿ ಮಟೀರಿಯಲ್ ರೀತಿಯಲ್ಲಿ ದಾಖಲೆ ಬರ್ತಿದೆ operation sindoor. ಬರೀ ನಾಲ್ಕು ದಿನಗಳಲ್ಲಿ ಹನ್ನೆರಡು ಏರ್ ಬೇಸ್ಗಳನ್ನು ಧ್ವಂಸ ಮಾಡಿ, ನೂರೈವತ್ತು ಟೆರರಿಸ್ಟ್ಗಳನ್ನು ಹೊಡೆದಾಕಿ, ಅವರ ಟೆರರ್ ಕ್ಯಾಂಪ್ಗಳನ್ನು ಭಸ್ಮ ಮಾಡಿ, ಆ ಕಡೆ ಅಲ್ಲಿ ನೂರಕ್ಕೂ ಹೆಚ್ಚು ಸೈನಿಕರು ಫಿನಿಶ್ ಆಗಿದ್ದಾರೆ. ಅವರ ನ್ಯೂಕ್ಲಿಯರ್ ಸೈಟನ್ನು ಟಚ್ ಮಾಡಿ ಬಂದಿದೆ ಭಾರತ ಅನ್ನೋದಕ್ಕೆ ಸ್ಯಾಟಲೈಟ್ ಇಮೇಜ್ ಸಾಕ್ಷಿ ಕೂಡ ವಿದೇಶದಿಂದಾನೇ ಬಂದಿದೆ. ಇಷ್ಟೆಲ್ಲವನ್ನ ಬರೀ ನಾಲ್ಕು ದಿನಗಳಲ್ಲಿ ಮಾಡಿ ಮತ್ತೊಂದು ದೇಶ ಯುದ್ಧವನ್ನ ಮಾಡೋದಕ್ಕೆ ಆ ಕಡೆಯಿಂದ ಎಸ್ಕಲೇಷನ್ನೇ ಆಗಬಾರ್ದು, ಹಂಗೆ ಬೆನ್ನು ಮೂಳೆ ಮುರಿದು ಹಾಕಿ ಬಂದು ಒಂದು ದಾಖಲೆ ಸೃಷ್ಟಿಸಿ ಎಲ್ಲ ದೇಶಗಳ ರಕ್ಷಣಾ ವ್ಯವಸ್ಥೆಗೆ ಒಂದು ಸ್ಟಡಿ ಮಟೀರಿಯಲ್ ಆಗಿದೆ operation sindoor. ಅಂಥದ್ರಲ್ಲಿ ನಮ್ಮ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಟಚ್ ಮಾಡಿದ್ರೆ ನಾವು ಸುಮ್ಮನೆ ಇರ್ತೀವ? ಇತ್ತೀಚೆಗಷ್ಟೇ ಅಮೆರಿಕ ಕೂಡ ಇಂಥದ್ದೇ ಒಂದು ರಿಪೋರ್ಟ್ ಕೊಟ್ಟಿತ್ತು. ಏನಂತ, ಸದ್ಯದಲ್ಲೇ ಪಾಕಿಸ್ತಾನದಿಂದ ಇನ್ನೊಂದು ಪೆಹಲ್ಗಾಮ್ ದಾಳಿ ಮೀರಿಸುವ ದಾಳಿ ಆಗತ್ತೆ, ಅದರಿಂದ ಯುದ್ಧ ಶುರುವಾಗತ್ತೆ, ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಶುರುವಾಗತ್ತೆ, ಬಹುದೊಡ್ಡ ಯುದ್ಧ ಅಂತ ಅವರ ಗುಪ್ತಚರ ರಿಪೋರ್ಟ್ ಹೊರಗಡೆ ಬಿದ್ದಿತ್ತು. ಜಮ್ಮು ಕಾಶ್ಮೀರದ ಒಳಗಡೆ ಭಯಂಕರ ಉಗ್ರರು ಆಲ್ರೆಡಿ ಒಳಗೆ ಬಂದು ಬಿಟ್ಟಿದ್ದಾರೆ, ದೊಡ್ಡ ದಾಳಿ ಆಗತ್ತೆ ಅಂತ. ನಮ್ಮ ಗಣರಾಜ್ಯೋತ್ಸವದ ಸಮಯದಲ್ಲಿ ಏನು ಸಾವಿರ ಸಾವಿರ ಕೆ ಜಿ ಸ್ಫೋಟಕಗಳನ್ನು ನಮ್ಮ ಸೇನೆ ವಶಪಡಿಸ್ಕೊಳ್ತು, ಭಯಂಕರ ಅನಾಹುತ ತಪ್ಪಿಸ್ತು. ಡೆಲ್ಲಿ ಬ್ಲಾಸ್ಟ್ ಸಮಯದಲ್ಲೂ ಅಷ್ಟೇ, ಅದು ಒಂದು ಬ್ಲಾಸ್ಟ್ ಆಯಿತು ದುರದೃಷ್ಟವಶಾತ್, ಆದರೆ ಇಡೀ ದೇಶದಲ್ಲಿ ಸರಣಿ ಬ್ಲಾಸ್ಟ್ಗೆ ಪ್ಲಾನ್ ಆಗಿತ್ತು, ಅದೆಲ್ಲವನ್ನು ನಮ್ಮ ಸೇನೆ ತಪ್ಪಿಸ್ತು. ಸೊ ಎಂತೆಂಥ ಪ್ರಯತ್ನಗಳನ್ನು ವಿಫಲಗೊಳಿಸಿದೆ ನಮ್ಮ ಸೇನೆ, ಮತ್ತೆ ಸರ್ಪಗಾವಲಾಗಿ ಕಾಯ್ತಾ ಇದೆ. ಯಾವುದೇ ಸಣ್ಣ ಪ್ರಯತ್ನ ಆದರೂ ಕೂಡ ಅದಕ್ಕೆ ಅತಿ ದೊಡ್ಡ ಪರಿಣಾಮವನ್ನು ಪಾಕಿಸ್ತಾನ ಎದುರಿಸಬೇಕಾಗತ್ತೆ. ನೀವು ಬದುಕಿರಬೇಕು ಅಂದ್ರೆ ಬಾಯಿ ಮುಚ್ಕೊಂಡಿರಿ ಅಂತ ಈಗ ಚೀನಾ ಈ ಸೀಕ್ರೆಟನ್ನು ಹೊರಗಡೆ ಇಟ್ಟು ನೀವೇನು ಮಾಡ್ತಿದ್ದೀರಾ ಅಂತ ಗೊತ್ತು, ಏನು ಹೊಡೆಯೋಕೆ ಹೊರಟಿದ್ದೀರಾ ಅಂತ ಅದರ ಎಫೆಕ್ಟ್ ಗೊತ್ತಿಲ್ಲ ನಿಮಗೆ ಅಂತ ಎಚ್ಚರಿಕೆಯ ರಿಪೋರ್ಟನ್ನು ರವಾನಿಸಿದೆ ಪಾಕಿಸ್ತಾನಕ್ಕೆ. ಇದು ಅತ್ಯಂತ ದೊಡ್ಡ ಬೆಳವಣಿಗೆ. ನೋಡಿ, ಪಾಕಿಸ್ತಾನದ ಎಕ್ಸ್ಪರ್ಟ್ ಒಬ್ರು ಹೇಳ್ತಿದ್ದಾರೆ, ಪಾಕಿಸ್ತಾನ ಕಂಪ್ಲೀಟ್ ಆಗಿ ಪಾತಾಳಕ್ಕೆ ಹೋಗ್ಬಿಟ್ಟಿದೆ. ಪಾಕಿಸ್ತಾನ ಅಭಿವೃದ್ಧಿ ಆಗಬೇಕು ಮತ್ತೆ ಅಂದರೆ modi ಇಳಿದ್ರೆ ಮಾತ್ರ ಸಾಧ್ಯ, modi ಸರ್ಕಾರ ಹೋಗಿ ಕಾಂಗ್ರೆಸ್ ಬಂದರೆ ಮಾತ್ರ ಪಾಕಿಸ್ತಾನ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಕಾಂಗ್ರೆಸ್ಗೂ ಪಾಕಿಸ್ತಾನ ಅಭಿವೃದ್ಧಿಗೂ ಏನು ಸಂಬಂಧ ಗೊತ್ತಿಲ್ಲ, ಅದು ಪಾಕಿಸ್ತಾನದ ಎಕ್ಸ್ಪರ್ಟ್ ಹೇಳ್ತಿರೋದು. modi ಪಾಕಿಸ್ತಾನವನ್ನ ಏನು ಮಾಡಿಟ್ಟಿದ್ದಾರೆ
Narendra modi और बीजेपी का जो एजेंडा है वो तो है ही एंटी मुस्लिम और एंटी pakistan। वो पॉपुलैरिटी उनकी उसी के ऊपर बेस्ड है कि पहली दफा ऐसे हुआ है, पहले कभी ऐसे नहीं था कांग्रेस के जमाने में। और पहली बीजेपी भी जब वाजपेयी साहब थे, वो बीजेपी जो आरएसएस के कंट्रोल में नहीं थी, वो तो फिर भी आपसे बात करने के लिए तैयार थे और मसला हल करने के लिए तैयार थे। अब जितना pakistan और चाइना और अमेरिका भी कोशिश करे कि किसी तरीके के साथ India Pakistan के दरमियान अमन हो जाए और कश्मीर का कोई ऐसा हल निकाल लिया जाए जिससे दोनों मुतमईन हो जाए कि चले कुछ ना कुछ तो हुआ, वो अब मुझे नजर नहीं आ रहा। जब तक जब तक ये बीजेपी रूल करेगी इंडिया के अंदर और जब तक नरेंद्र modi और उसके एंटी pakistan और एंटी मुस्लिम लोग आरएसएस के इसको चलाएंगे, मुझे नजर नहीं आ रहा कि एनी पॉसिबिलिटी।
ವಿಶ್ವಸಂಸ್ಥೆಯಲ್ಲಿ ಏನಂತ ಹೇಳ್ತಾರೆ? ಮೊನ್ನೆ ನಮ್ಮ ಇಪ್ಪತ್ನಾಲ್ಕು ಕೋಟಿ ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲದೆ ಬದುಕೋದಕ್ಕಾಗದ ಪರಿಸ್ಥಿತಿಯನ್ನ ಭಾರತ ತಂದಿಟ್ಟಿದೆ, ವೆಪನೈಸೇಷನ್ ಮಾಡಿದೆ ವಾಟರನ್ನ. operation sindoor ದ ಬಳಿಕ ಸಿಂಧೂ ನದಿ ನೀರಿನ ಪ್ರಾಜೆಕ್ಟ್ಗಳು ಒಂದಲ್ಲ ಎರಡಲ್ಲ, ಕಾಲುವೆಗಳನ್ನು ಜಾಯಿನ್ ಮಾಡ್ತಾ ಇರೋದು, ಮತ್ತೆ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ಗಳನ್ನು ಕಿಕ್ ಸ್ಟಾರ್ಟ್ ಮಾಡಿರೋದು. ಮೊನ್ನೆ ಅಷ್ಟೇ ಒಂದು ಮುದ್ರೆ ಬಿತ್ತು. ಇನ್ನೇನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಹುತೇಕ ಕಂಪ್ಲೀಟ್ ಆಗಿ ಇಪ್ಪತ್ತೆಂಟಕ್ಕೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ಪಾಕಿಸ್ತಾನ ಇಪ್ಪತ್ತೆಂಟಕ್ಕೆ ಬರ್ಬಾದ್. ಈಗಾಗಲೇ ಈಗ ಕೊಟ್ಟಿರೋ ಹೊಡೆತಾನೆ ತಡ್ಕೊಳಕ್ಕಾಗ್ತಿಲ್ಲ. ಇನ್ನು ನಮ್ಮ ಕನ್ಸ್ಟ್ರಕ್ಷನ್ ಅಂಡರ್ ವೇ, ಅದು ಮುಗಿದ ಮೇಲೆ ಪಾಕಿಸ್ತಾನದ ಕಥೆ ಏನಾಗತ್ತೆ ಅನ್ನೋದನ್ನ ವಿಶ್ವಸಂಸ್ಥೆಯಲ್ಲಿ ಅವರೇ ಹೇಳ್ಕೊಂಡ್ರು. ಮುಗಿಯೋಕ್ಕಿಂತ ಮುಂಚೆನೆ ಇಪ್ಪತ್ನಾಲ್ಕು ಕೋಟಿ ನಾವು ಕಂಗಾಲಾಗಿ ಹೋಗಿದ್ದೀವಿ, ಎಂಬತ್ತು ಪರ್ಸೆಂಟ್ ಜನರ ಜೀವನಾಧಾರವನ್ನು ಕಿತ್ಕೊಂಡಿದೆ ಅಂತ. ಮುಗಿದ ಮೇಲೆ ಇಡೀ ಪಾಕಿಸ್ತಾನ ಬರ್ಬಾದ್ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗಾಗಿ ನಮ್ಮ ಹೈಡ್ರೋ ಪ್ರಾಜೆಕ್ಟ್ ಪ್ಲಾಂಟನ್ನೇ ದಾಳಿ ಮಾಡೋಕೆ ಮುಂದಾಗಿರುವ ಪಾಕಿಸ್ತಾನಕ್ಕೆ ಭಾರತ ಏನು ಮಾಡಲಿದೆ ಅನ್ನೋದನ್ನ ಚೀನಾ ಹೇಳ್ತಿದೆ. ಈಗ ನೋಡಿ, modi ಇಸ್ರೇಲ್ಗೆ ಭೇಟಿ ಕೊಡ್ತಿದ್ದಾರೆ. ಅಲ್ಲಿ ಈಗ ಸದ್ಯಕ್ಕೆ ಯುದ್ಧಗ್ರಸ್ತವಾಗಿ ಪರಿಸ್ಥಿತಿ ಎಷ್ಟು ವರ್ಷಗಳಿಂದ ಮುಂದುವರಿತಿದೆ ನೋಡ್ತಿದೀವಿ. ಅಂತಹ ಇಸ್ರೇಲ್ಗೆ modi ಹೋಗ್ತಿದ್ದಾರೆ. ಫೆಬ್ರವರಿ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಇಸ್ರೇಲ್ಗೆ ಭೇಟಿ ಕೊಡ್ತಿದ್ದಾರೆ. ಒಂದೊಮ್ಮೆ ಈ ಪ್ರವಾಸ ಪಕ್ಕಾ ಆಗಿಬಿಟ್ರೆ ಇದು ಅವರ ಎರಡನೇ ಭೇಟಿ ಆಗುತ್ತೆ. ಮೊದಲ ಬಾರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಫಸ್ಟ್ ಟರ್ಮಲ್ಲಿ ಅವರು ಹೋಗಿ ಬಂದಿದ್ರು, ನೆನಪಿದೆ ನಮಗೆ. ಈಗ ಅಲ್ಲಿ ಅಂದ್ರೆ ಅಲ್ಲಿಗೆ ಭೇಟಿ ಕೊಟ್ಟ ಭಾರತದ ಮೊದಲ ಪ್ರಧಾನಿ ಅಂತ ಅನಿಸ್ಕೊಂಡಿದ್ರು. ಈಗ ಎರಡನೇ ಸಲಕ್ಕೆ ಹೋಗ್ತಿದ್ದಾರೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು modi ಈಗಾಗಲೇ ಕಳೆದ ಎರಡು ತಿಂಗಳಿಂದ ಎರಡು ಬಾರಿ ದೂರವಾಣಿ ಸಂವಹನ ನಡೆಸಿದ್ದಾರೆ. ಭಾರತ ಇಸ್ರೇಲ್ ನಡುವೆ ರಕ್ಷಣಾ ಮತ್ತು ವಿವಿಧ ಕ್ಷೇತ್ರಗಳ ಒಪ್ಪಂದ ಆಗ್ತಾ ಇದೆ.
ಇಸ್ರೇಲ್ಗೆ ಬರುವಂತೆ ನೆತಾನ್ಯಾಹುನೇ ಆಹ್ವಾನವನ್ನು ಕೊಟ್ಟಿದ್ದಾರೆ. ಗಾಜಾ ಶಾಂತಿ ಒಪ್ಪಂದ, ಉಭಯ ದೇಶಗಳ ನಡುವಿನ ವ್ಯಾಪಾರ, ರಕ್ಷಣೆ ತಂತ್ರಜ್ಞಾನದ ಕುರಿತು ಮಹತ್ವದ ಹೆಜ್ಜೆಯನ್ನು ಇಡಲಿದ್ದಾರೆ. ಈಗ ಇಸ್ರೇಲ್ ವಿಸಿಟ್ ಯಾಕೆ ಮಹತ್ವ ಪಡ್ಕೊಳ್ತಿದೆ? ಹಮಾಸ್ ಮತ್ತು ಪಾಕಿಸ್ತಾನದ ಉಗ್ರ ಪಡೆಗಳು ಜಂಟಿ ಕಾರ್ಯಾಚರಣೆ ನಡೆಸ್ತಾ ಇವೆ. ಹಮಾಸ್ ಜೊತೆಗೆ ಸೇರಿಕೊಂಡು ಪಾಕಿಸ್ತಾನ ನೆಕ್ಸ್ಟ್ ಲೆವೆಲ್ ಭಯೋತ್ಪಾದಕತೆಗೆ ರೆಡಿ ಆಗ್ತಾ ಇದೆ ಅನ್ನುವಂಥ ಸ್ಪಷ್ಟ ಚಿತ್ರಣ ಸಿಕ್ಕಿದೆ ನಮಗೆ. ಸೊ ಇಸ್ರೇಲ್ ಪಾಕಿಸ್ತಾನವನ್ನ ಹೊಡೆದು ಹಾಕತ್ತಾ ಅನ್ನೋ ಚರ್ಚೆ ಬಹಳಷ್ಟು ದಿನಗಳಿಂದ ಇದೆ. ಯಾಕಂದ್ರೆ ಇಸ್ರೇಲ್ಗೆ ಬೇರೆ ಬೇರೆ ಡೈರೆಕ್ಷನ್ನಿಂದ ಪಾಕಿಸ್ತಾನದ ಬಳಿ ಇರುವಂಥ ನ್ಯೂಕ್ಲಿಯರ್ ಪವರ್ ಥ್ರೆಟ್ ಆಗಬಹುದು. ಮುಸಲ್ಮಾನ್ ಬೇರೆ ರಾಷ್ಟ್ರಗಳ ಜೊತೆಗೆ ಪಾಕ್ ಸೇರ್ಕೊಳ್ಳೋದು, ಸೌದಿ ಜೊತೆಗಿನ ಒಪ್ಪಂದ, ಇಂಥದ್ದೆಲ್ಲ ಇದೆಯಲ್ಲ. ಸೊ ಯಾವತ್ತಿದ್ರೂ ಇಸ್ರೇಲ್ಗೆ ಥ್ರೆಟ್ಟೆ. ಹಾಗಾಗಿ ಪಾಕಿಸ್ತಾನವನ್ನು ಬಡ್ದು ಹಾಕುತ್ತಾ ಇಸ್ರೇಲ್ ಅನ್ನೋದೊಂದು ಇರೋವಾಗಲೇ ಇಸ್ರೇಲ್ಗೆ ಹೋಗ್ತಿದ್ದಾರೆ. ಹಮಾಸ್ ಜೊತೆಗೆ ಬೇರೆ ಪಾಕ್ ಕೈ ಜೋಡಿಸಿರೋದು ಈಗ ತಮ್ಮ ಬುಡಕ್ಕೆ ತಾವೇ ಕೊಡಲಿ ಏಟಿಗೆ ತಯಾರಿ ಮಾಡ್ಕೊಳ್ತಿರೋ ಥರ ಕಾಣಿಸ್ತಾ ಇದೆ ಪಾಕಿಸ್ತಾನ. ಸೊ ಪಾಕ್ ಯಾವತ್ತು ಸರ್ವನಾಶವಾಗತ್ತೆ, ಭೂಪಟದಿಂದ ಇಲ್ಲವಾಗತ್ತೆ ಅನ್ನೋ ಪ್ರಶ್ನೆಯ ನಡುವೆಯೇ ಈ ಮಹತ್ವದ ಬೆಳವಣಿಗೆ ಆಗ್ತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.